Madam, madam.
ಓ ಶಂಕರ್, ಏನ್ರಿ ಸಮಾಚಾರ?
ಎಲ್ಲಿ ಮೇಡಮ್ ನಿಮ್ಮ ಯಜಮಾನ್ರು? ಕರೀರಿ ಅವ್ರನ್ನ.
ಏನಾಯ್ತು ಶಂಕರ್, ಏನ್ ವಿಷಯ?
ನಿಮ್ಮಂತ ಲಕ್ಷಣವಾಗಿರೋ ಹೆಂಡತಿ ಇದ್ರು ನನ್ನ ತಂಗಿನ ಕರ್ಕೊಂಡೋಗಿ ಪಾನಿಪುರಿ ಕೊಡಿಸ್ತಾ ಇದ್ದಾನೆ. ಅದಕ್ಕೇನ್ ಲೆಕ್ಕಾಚಾರ ಬೇಡವಾ ಮೇಡಮ್?
ಹೌದಾ? ಇರಿ ಒಂದ್ ನಿಮಿಷ, ಕರೆದು ವಿಚಾರಿಸ್ತೀನಿ ಅವ್ರನ್ನ. ರೀ, ಬನ್ರಿ ಇಲ್ಲಿ.
ಏನಾಯ್ತೆ ಶಂಕರ್?
ಏನ್ರಿ, ಅವ್ರ ತಂಗಿಗ್ ದಿನಾನ ಪಾನಿಪುರಿ ಕೊಡಿಸ್ತಾ ಇದೀರಂತೆ, ನಿಜನಾ?
ನಿಜ ಕಣೆ.
ನೋಡಿದ್ರ ನೋಡಿದ್ರ ಮೇಡಮ್, ಕೇಳಿದ್ರಾ? ಏನ್ ಮಾಡ್ಬೇಕು ಇವನಿಗೆ?
ರೀ, ಸುಮ್ನೆ ಇರಿ, ನಾನ್ ವಿಚಾರಿಸ್ತಾ ಇದ್ದೀನಿ ತಾನೇ. ಏನ್ರಿ, ಎಷ್ಟಿಂದ ನಡೀತಾ ಇದೆ ನಿಮ್ಮಿಬ್ರದ್ದು ಪಾನಿಪುರಿ ಲವ್ ಸ್ಟೋರಿ?
ಒಂದು ತಿಂಗಳಿಂದ ಕಣೆ.
ಒಂದು ತಿಂಗಳಿಂದನಾ? ದಿನಕ್ಕೆ 40 ರೂಪಾಯಿ ಆದ್ರೂನು ತಿಂಗಳಿಗೆ
1200 ರೂಪಾಯಿ ಆಗುತ್ತೆ.
ಕರೆಕ್ಟ್ ಕರೆಕ್ಟ್ ರೀ ಶಂಕರ್, ನೀವ್ ಹೇಳ್ದಂಗೆ ಲೆಕ್ಕಾಚಾರ ಹಾಕಿದ್ವಿ, 1200 ರೂಪಾಯಿ ಆಗುತ್ತೆ. ಕುಡಿ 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 ಕುಡಿ.
ಥು, ನಿನ್ ಜನ್ಮಕ್ಕೆ ಹೋಗೋ.
ರೀ ಶಂಕರ್, ಶಂಕರ್, ಓ ನೋಡಿದ್ರಾ, ದುಡ್ಡು ಕೇಳಿದ್ರೆ ಹೆಂಗ್ ಓಡೋಗ್ತಾ ಇದ್ದಾನೆ. ನೆಕ್ಸ್ಟ್ ಟೈಮು ಅವನ್ ತಂಗಿ ಏನಾದ್ರೂ ಪಾನಿಪುರಿ ಕೊಡ್ಸು ಡಾರ್ಲಿಂಗ್ ಅಂತ ಬಂದ್ರೆ ದುಡ್ಡು ಇಸ್ಕೊಂಡು ಫಸ್ಟ್ ಆಮೇಲೆ ಪಾನಿಪುರಿ ಕೊಡ್ಸಿ, ಗೊತ್ತಾಯ್ತಾ?
ಸರಿ ಸರಿ, ಓಕೆ ಓಕೆ, ನೀನು ಹೇಳ್ದಂಗೆ ಮಾಡ್ತೀನಿ ಚಿನ್ನ.
ಹ್ಮ್ ಹ್ಮ್
ಸುಮ್ಮನೆ 1200 ರೂಪಾಯಿ ಲಾಸ್ ಆಯ್ತು.
ಹಾ, ಬನ್ನಿ ಹೋಗೋಣ.
ಯಾರನ್ನೂ ನಂಬಾರ್ದು.